ತೊಂದರೆಗಿಲ್ಲದ ನ್ಯಾಯ ಮತ್ತು ಸಮತೆ ನಿಮ್ಮ ಗುರುತು. ತುಲಾರಾಶಿಯವರೇ, ನಮಸ್ಕಾರ. ಇಂದು ಸೆಪ್ಟೆಂಬರ್ ತಿನ್ನೊಂದು, ಒಂಬತ್ತನೇ ದಿನ. ಇದೊಂದು ದಿನ ನಿಮ್ಮ ಜೀವನದಲ್ಲಿ ಸಂಯಮ ಮತ್ತು ಎಚ್ಚರಿಕೆಯ ವಿಷಯಗಳನ್ನು ತಂದುಕೊಡಲಿದೆ. ಮೊದಲು ಒಂದು ಸರಳ ಮಾತು. ಇತ್ತೀಚಿನ ಚಂದ್ರಗ್ರಹಣದ ಆಲೆಗಳು ನಿಮ್ಮ ಭಾವನೆಗಳಲ್ಲಿ ಇನ್ನೂ ಅಲೆಮಾಲೆಯಾಗಿ ಇರುವುದು. ಇವು ಕೊನೆಗೂ ನಿಮಗೆ ನೂತನ ತಿರಿವಳಿಕೆಯನ್ನು ನೀಡಲು ಬರುತ್ತವೆ. ಭಯದಿಲ್ಲ, ತಿಳಿವಳಿಕೆ ಮೀಸಲಿಡಿ. ಇದನ್ನು ನಾವು ಹೇಗೆ ನೋಡೋಣ ಎಂಬುದನ್ನು ಹಂತ ಹಂತವಾಗಿ ತಿಳಿಸೋಣ. ಮೊದಲು ಗ್ರಹಸ್ಥಿತಿ ಸಣ್ಣ ವಿವರ. ಚಂದ್ರನ ಪ್ರಭಾವದಿಂದ ಭಾವನೆಗಳು ತೀವ್ರವಾಗಿದ್ದರೂ ಮರ್ಕ್ಯೂರಿ ಈಗ ಸಂಪೂರ್ಣವಾಗಿ ಕಾರ್ಯಶೀಲ ಸ್ಥಿತಿಯಲ್ಲಿದ್ದು ನಿಮ್ಮ ಮಾತು, ಬರವಣಿಗೆ ಮತ್ತು ಯೋಜನೆಗಳಲ್ಲಿ ಸ್ಪಷ್ಟತೆಯನ್ನು ತರಲಿದೆ. ಅದು ನಿಮ್ಮ ಕಾರ್ಯಗಳಿಗೆ ಸಹಾಯ ಮಾಡುತ್ತದೆ. ಇನ್ನು ಮಹತ್ವದ ಒಂದು ವಿಚಾರ, ಸೆಪ್ಟೆಂಬರ್ ಮಧ್ಯದಲ್ಲಿ ಮಾರ್ಸ್ನ ಚಲನೆ ನಿಮ್ಮ ಸಂಬಂಧಗಳ ಮೇಲೆ ಪ್ರಭಾವ ಮೂಡಿಸಬಹುದು. ಅದನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಇಂದು ನಿಮ್ಮ ಒಡಂಬಡಿಕೆಗಳ ಬಗ್ಗೆ ಆರಂಭಿಕ ಎಚ್ಚರಿಕೆ ಇರಬೇಕು. ಮತ್ತೆ ಮುಂದೆ ನಿಮಗೆ ಅದು ಹೇಗೆ ಪರಿಣಾಮ ಬೀರುತ್ತದೆ ನಾನು ವಿವರಿಸುತ್ತೇನೆ. ಹೊರಹೊರಕ್ಕೆ ಹೇಳಬೇಕಾದ ಒಂದು ವಿಷಯ, ಈ ದಿನ ವಾರ್ಷಿಕವಾಗಿ ಪಾರಂಪರಿಕ ರೀತಿ ಮತ್ತು ಪಾಂಚಾಂಗಿಕ ಸಮಯಗಳನ್ನೂ ಗಮನಿಸಿ ಮಾಡುವುದರಿಂದ ನಿಮಗೆ ಹೆಚ್ಚು ಫಲ ಸಿಗುತ್ತದೆ. ಇವುಗಳು ನಿಮ್ಮ ದಿನದ ಶುಭ ಸಮಯಗಳನ್ನು ನಿರ್ಧರಿಸಲು ಸಹಾಯ ಮಾಡುತ್ತವೆ. ಮತ್ತು ಈಗ ನಿಮ್ಮ ಜೀವನದ ಪ್ರಮುಖ ಕ್ಷೇತ್ರಗಳ ಮೇಲೆ ವಿಶೇಷವಾಗಿ ಗಮನಿಸೋಣ. ವೃತ್ತಿ ಮತ್ತು ಉದ್ಯೋಗ. ತುಲಾರಾಶಿಯವರೇ, ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ಇಂದು ಸಮತೋಲನೆಯು ಬಹಳ ಮುಖ್ಯ. ನಿಮ್ಮ ವೃತ್ತಿ ಸ್ಥಳದಲ್ಲಿ ಕೆಲವು ತಿಂಗಳೊಳಗೆ ಸಂಪರ್ಕಗಳು ಮತ್ತು ಸಂಬಂಧಗಳನ್ನು ಎತ್ತಿ ಮುನ್ನಡೆಸುವ ಅವಕಾಶ ಇದೆ. ಕೆಲಸದ ಸ್ಥಳದಲ್ಲಿ ನೀವು ಮಧ್ಯಸ್ಥಿಕೆಯ ಪಾತ್ರ ವಹಿಸಬಹುದಾದಿರಿ. ಅವಶ್ಯಕರೇ ಸಭೆಯನ್ನು ಶಾಂತವಾಗಿ ವಾರಿಸಿ, ಎಲ್ಲರ ಮಾತನ್ನು ಕೇಳಿ, ಬದಲ್ದ ನಿಟ್ಟಿನಲ್ಲಿ ತೀರ್ಮಾನಗಳನ್ನು ಕರೆದೊಯ್ಯಿರಿ. ನಿಮ್ಮ ಸಂವಹನ ಶಕ್ತಿ ಇಂದು ಮಹತ್ವಪೂರ್ಣವಾಗಿದೆ. ಇಮೇಲ್, ಪ್ರಸ್ತಾವನೆ ಅಥವಾ ಮಾತು ನಿಮಗೆ ಅವಕಾಶ ಕೊಡುವೆ. ಆದರೆ ಒಂದು ವಸ್ತು ಜಾಗರೂಕರಾಗಿ, ಯಾವ ಒಪ್ಪಂದಕ್ಕೂ ಸೈನ್ ಇರಿಸುವ ಮೊದಲು ಎಲ್ಲ ಅಡಚಣೆಗಳನ್ನು ಪರಿಶೀಲಿಸಿ. ಮರ್ಕ್ಯೂರಿ ನಿಮಗೆ ಮಾಹಿತಿ ನೀಡಿದರೆ ಅದನ್ನು ದುಡುಕಿಗೆ ಬಳಸಿಕೊಳ್ಳಿ. ಉತ್ತರಾರ್ಧದ ವಿಚಾರದಲ್ಲಿ ಕೆಲವು ಸಹೋದ್ಯೋಗಿಗಳು ಕಿರುಗೆದಾತ ಕೂಡ ಅನಿಸಿ ಕಾಣಬಹುದು. ಅವರು ತಮ್ಮ ಸ್ವಾರ್ಥಕ್ಕಾಗಿ ನಿಮ್ಮತ್ತ ಕತ್ತಲೆಯಾಗಿ ಕಾಣಿಸಬಹುದು. ಇಂತಹ ಸಂದರ್ಭಗಳಲ್ಲಿ ನಿಮ್ಮ ಸಮತೋಲನವೇ ನಿಮ್ಮ ಬಲ.
ಕೋಪ ತುಪ್ಪದಂತೆ ಹೊಜ್ಜುವುದು, ಆದರೆ ಫಲವನ್ನು ಕ್ಷೇಮ ಮಾಡಬಹುದು. ಹೀಗಾಗಿ ಶಾಂತಿ ಮತ್ತು ಸಂಕೋಚದಿಂದ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಪರಿವಾರದಲ್ಲಿ ಮನೆಮಾತಿನಲ್ಲಿ ಉತ್ತಮ ಪರಿಸ್ಥಿತಿ ಕಾಣಬಹುದು. ವಯಸ್ಕರು ಮತ್ತು ಹಿರಿಯರು ನಿಮ್ಮ ಸರಹದ್ದುಗಳನ್ನು ಮೆಚ್ಚಬಹುದು. ನೀವು ಮನೆಯಲ್ಲಿನ ಅತೀ ಸಣ್ಣ ಸಮಸ್ಯೆಯಲ್ಲಿ ಸುಲಭವಾಗಿ ಮಧ್ಯಸ್ಥಿಕೆಯನ್ನು ಮಾಡೋದು ಉತ್ತಮ. ತಾಯಿಯ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡಿರಿ. ಚಿಕ್ಕ ಆರೈಕೆಗಳು ಸಂತೋಷ ತಂದೊಡುತ್ತವೆ. ಆರೋಗ್ಯ. ನಿಮ್ಮ ಆರೋಗ್ಯಕ್ಕೆ ಸರಳ ಪರಾಮರ್ಶೆ ಬೇಕು. ಇತ್ತೀಚೆಗಾದ ಗ್ರಹ ಚಲನೆ ಮತ್ತು ಭಾವನಾತ್ಮಕ ಒತ್ತಡದಿಂದ ಕೆಲವು ಜನರಿಗೆ ದಣಿವು, ತಲೆನೋವು ಅಥವಾ ನಿದ್ರೆ ಕಾಯ್ದುಕೊಳ್ಳಲು ತೊಂದರೆ ಕಾಣಿಸಬಹುದು. ಆಯಾತ. ರಾತ್ರಿ ಸಮಯದ ಕೆಲಸ ಕಡಿಮೆ ಮಾಡಿ. ಬೆಳಿಗ್ಗೆ ಸೌಮ್ಯವಾದ ವ್ಯಾಯಾಮ ಅಥವಾ ಪ್ರಾಣಾಯಾಮ ಇಪ್ಪತ್ತು ನಿಮಿಷ ಮಾಡಿ. ಜೊತೆಗೆ ಹಗುರಾದ ಪೌಷ್ಟಿಕ ಆಹಾರ ಸೇವಿಸಿ. ನೀರು ಚೆನ್ನಾಗಿ ಕುಡಿಯಿರಿ. ಇದು ಮನಸ್ಸಿನ ತೊಳೆಯುವಿಕೆಗೆ ಸಹಾಯ ಮಾಡುತ್ತದೆ. ವಿದ್ಯಾರ್ಥಿಗಳು ಮತ್ತು ಕೌಶಲ್ಯಗಳ ಮೇಲೆ ಸಲಹೆ. ಈ ಸಮಯದಲ್ಲಿ ನಿಮ್ಮ ಗಮನವು ವಿಶೇಷವಾಗಿ ಮಾತುಕತೆ ಮತ್ತು ಕಟ್ಟುವ ಕೆಲಸದ ಕಡೆ ಸೆಳೆಯುತ್ತದೆ. ಪರೀಕ್ಷಾರ್ಥಿಗಳಿಗೆ ಇದು ಒಳ್ಳೆಯ ಸಮಯ. ದೃಢವಾಗಿ ಓದಿ, ಪಠ್ಯವನ್ನು ಪುನರಾವರ್ತಿಸಿ. ಆದರೆ ಪುಸ್ತಕದ ಹೊರಗಿನ ಕೌಶಲ್ಯಗಳನ್ನೂ ಕಲಿಯಿರಿ. ಸಂವಹನ ಕೌಶಲ್ಯ, ವರ್ಕ್ನಿಂದಲೂ ನಿರ್ವಹಣೆ, ಸಾಫ್ಟ್ ಸ್ಕಿಲ್ಗಳು ಇವು ನಿಮ್ಮ ಮುಂದಿನ ಭವಿಷ್ಯಕ್ಕೆ ಮಹತ್ವ. ಮರ್ಕ್ಯುರಿಯ ಪರಿಣಾಮದಿಂದ ನೀವು ಸಣ್ಣ ದ್ವಾರ ಪ್ರಾಜೆಕ್ಟುಗಳನ್ನು ಸೂಕ್ಷ್ಮವಾಗಿ ನಿರ್ವಹಿಸಲು ಸಾಧ್ಯವಾಗುತ್ತೀರಿ. ಅದನ್ನು ಅವಕಾಶವನ್ನಾಗಿ ಮಾಡಿ. ಯಾತ್ರೆ ಮತ್ತು ವಿದೇಶ ಸಂಬಂಧ. ಈ ದಿನದಲ್ಲಿ ಒಂದು ಸಣ್ಣ ಪ್ರಯಾಣ ಅಥವಾ ವಿಚಾರ ಪರಿಶೀಲನೆ ಶುಭಕರ. ಆದರೆ ದೊಡ್ಡ ಪ್ರವಾಸ ಅಥವಾ ವಿದೇಶ ಪ್ರಯಾಣಕ್ಕೆ ತೀವ್ರ ತೀರ್ಮಾನ ಮಾಡಬೇಡಿ. ಟ್ಯಾಂಚಾಂಗಿನ ತಿಥಿ ಮತ್ತು ಸಮಯಗಳನ್ನು ಗಮನಿಸಿ ಪ್ರಯಾಣದ ಶುಭ ಬೆಳಗನ್ನು ಆರಿಸಿಕೊಳ್ಳಿ. ಇದೀಗ ನಿಮಗೆ ಕೆಲವೊಂದು ಸ್ಪಷ್ಟ ಪರಿಹಾರಗಳು ಮತ್ತು ಅನುಸರಿಸಬೇಕಾದ ಕ್ರಮಗಳು. ಪ್ರತಿದಿನ ಬೆಳಿಗ್ಗೆ ಸೂರ್ಯೋದಯದ ನಂತರ ಒಂದು ಸುಲಭ ಪ್ರಣಾಮ ಮಾಡಿ. ತಾಮ್ರದ ಪಾತ್ರೆಯಲ್ಲಿ ಸ್ವಲ್ಪ ನೀರು ಇಟ್ಟು ಸೂರ್ಯನಿಗೆ ಅರ್ಪಿಸಿ. ಓಂ ಸೂರ್ಯಾಯ ನಮಃ ಪದ ಒಂಬತ್ತು ಬಾರಿ ಜಪಿಸಿ. ಇದು ನಿಮ್ಮ ಮನಸ್ಸಿನಲ್ಲಿ ದೃಢತೆ ತರುತ್ತದೆ. ಚಂದ್ರಗ್ರಹಣದ ನಡವಳಿಕೆಯಿಂದ ಎಚ್ಚರಿಕೆ ಇರಲಿ. ಗ್ರಹಣದ ರಾತ್ರಿನಲ್ಲಿ ಅಗತ್ಯವಿಲ್ಲದ ಹೊರಹೋಗುವಿಕೆ, ದೊಡ್ಡ ನಿರ್ಧಾರಗಳು, ಹೊಸ ಪ್ರಾರಂಭಗಳನ್ನು ಸ್ಥಗಿತ ಮಾಡಿ. ಸಂಗಾತಿಯೊಡನೆ ಮಾತಾಡುವ ಮುನ್ನ ಐದರಿಂದ ಹತ್ತು ನಿಮಿಷದ ಮೌನ ಮಾಡಿ. ಈ ಸಮಯದ ಬಳಿಕ ಮತ್ತಷ್ಟು ಸ್ಪಷ್ಟವಾಗಿ ನಿಮ್ಮ ಭಾವನೆಗಳನ್ನು ಹಂಚಿಕೊಳ್ಳಿ. ಹಣದ ವಿಷಯದಲ್ಲಿ ಎಪ್ಪತ್ತೆರಡು ಗಂಟೆಗಳ ನಿಯಮ ಅನುಸರಿಸಿ. ದೊಡ್ಡ ಖರೀದಿ ಅಥವಾ ಸಾಲ ಮೊದಲು ತಾತ್ಕಾಲಿಕವಾಗಿ ಇನ್ನೂ ನಿಲ್ಲಿಸಿ. ಮರ್ಯಾದೆ ಇಟ್ಟುಕೊಂಡು ಕಾಗದದ ದಾಖಲೆಗಳನ್ನು ಚೆಕ್ ಮಾಡಿ.
ಎಲ್ಲ ಒಪ್ಪಂದಗಳು ಕಡ್ಡಾಯವಾಗಿ ಸ್ಪಷ್ಟವಾಗಿರಲಿ. ಪ್ರತಿದಿನ ಹದಿನೈದರಿಂದ ಇಪ್ಪತ್ತು ನಿಮಿಷ ಪ್ರಾಣಾಯಾಮ ಮತ್ತು ಧ್ಯಾನ. ಇದು ಭಾವನಾತ್ಮಕ ಸ್ಥಿತಿಗೆ ಬಹುಪಯುಕ್ತ. ಮಂಗಳವಾರ ಅಥವಾ ಶನಿವಾರ ಬಜರಂಗ ಬಲಿ ಸ್ಮರಣ ಅಥವಾ ಹನುಮಾನ ಚಾಲಿಸಾ ಪಠನಕ್ಕೆ ಕಾಲ ಕಟ್ಟಿ. ಸಂಬಂಧ ಮತ್ತು ಭ್ರಮೆಗಳ ಸಮಸ್ಯೆಯನ್ನು ಕಡಿಮೆ ಮಾಡುತ್ತದೆ. ಹರಟೆ ಅಥವಾ ಬೇರೊಬ್ಬರ ಮಾತಿಗೆ ತೀವ್ರವಾಗಿ ಪ್ರತಿಕ್ರಿಯಿಸುವುದನ್ನು ತಪ್ಪಿಸಿ. ತುಲಾರಾಶಿಯವರ ಸಮತೋಲನವೇ ನಿಮ್ಮ ಶಕ್ತಿ. ವಿದ್ಯಾರ್ಥಿಗಳಿಗೆ ಪ್ರತಿದಿನ ಒಂದು ಸಣ್ಣ ಪಾಠವನ್ನು ಪ್ರಾಯೋಗಿಕವಾಗಿ ಮಾಡಿ. ಪ್ರಾಜೆಕ್ಟ್ ಅಥವಾ ಕೋಡಿಂಗ್. ಪುಸ್ತಕದ ಜ್ಞಾನಕ್ಕೆ ಜೊತೆಯಾಗಿ ಕೈಗಾರಿಕೆಯ ಕೌಶಲ್ಯವನ್ನೂ ಬೆಳೆಸಿಕೊಳ್ಳಿ. ಒಟ್ಟು ನೋಡಿ ತುಲಾರಾಶಿಯವರೇ, ಸೆಪ್ಟೆಂಬರ್ ಒಂಬತ್ತು ದಿನದ ಫಲಸಾರವೇ ಇದು. ಭಾವನೆಗಳು ಸ್ವಲ್ಪ ಗಾಢವಾಗಿದ್ದು, ಆದರೆ ನಿಮ್ಮ ಬುದ್ಧಿ ಮತ್ತು ಮಾತುಗಳು ನಿಮಗೆ ಸಹಾಯಕವಾಗುತ್ತವೆ. ವೃತ್ತಿಯಲ್ಲಿ ನಿಮ್ಮ ಮಧ್ಯಸ್ಥಿತಿಯು ನಿಮಗೆ ಹೆಸರು ತರಬಹುದು. ಆರ್ಥಿಕವಾಗಿ ಶಾಂತಿ ಎನ್ನುವುದು ಸಾಧ್ಯ. ಬಗೆಯುವಿಕೆ ಮತ್ತು ನಿಧಾನದಿಂದ ನಿರ್ಧಾರಗಳನ್ನೇ ತೆಗೆಯಿರಿ. ದಾಂಪತ್ಯ ಮತ್ತು ಸಂಬಂಧಗಳಲ್ಲಿ ಸಹನೆ ಮತ್ತು ಸಮವಾದ ಮಾತುಕತೆ ನಿಮ್ಮನ್ನು ಉಳಿಸಿಕೊಳ್ಳುತ್ತದೆ. ಆರೋಗ್ಯದ ಕಡೆ ಗಮನ ನೀಡಿ. ನೀವು ಈ ಎಲ್ಲವನ್ನೂ ಇಂದು ಅನುಸರಿಸಿದರೆ ಸೆಪ್ಟೆಂಬರ್ ತುಂಬಾ ಶ್ರೇಷ್ಠವಾಗಬಹುದು. ಮನುಷ್ಯನಾಗಿ ನಾವೆಲ್ಲ ಪರೀಕ್ಷೆಗಳನ್ನು ಎದುರಿಸುತ್ತೇವೆ. ಪ್ರಯತ್ನ, ಧೈರ್ಯ ಮತ್ತು ಶ್ರದ್ಧೆ ಇದ್ದಲ್ಲಿ ಯಾವ ಪರೀಕ್ಷೆಯನ್ನು ಗೆಲ್ಲಬಹುದು. ಈ ವಿಡಿಯೋ ನಿಮಗೆ ಸಹಾಯವಾದರೆ ಜೈ ಶ್ರೀರಾಮ್ ಎಂದು ಕಾಮೆಂಟ್ ಮಾಡಿ. ನಿಮ್ಮ ಅನುಭವಗಳು ಏನೂ ಆಗಿವೆ ಎಂದು ಕೆಳಗೆ ಹಂಚಿಕೊಳ್ಳಿ. ನಾನು ಆ ಪ್ರತಿಯೊಂದು ಕಾಮೆಂಟ್ಗೂ ಪ್ರಾರ್ಥನೆ ಮಾಡುತ್ತೇನೆ. ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಬಳಗದೊಂದಿಗೆ ಹಂಚಿಕೊಳ್ಳಿ. ಶುಭ ದಿನವಾಗಲಿ. ಜೈ ಶನಿವಾರ ದೇವ.